ಇತ್ತೀಚಿನ ಸಂಶೋಧನೆ ಪ್ರಕಾರ ಒಳಗಡೆ ಇರುವ ಶಿವನನ್ನು ನಾವು ನೇರ ಹೋಗಿ ನೋಡೋ ಹಾಗೆ ಇಲ್ಲ. ಯಾಕೆಂದರೆ ಇಲ್ಲಿ ಅಧ್ಯಯನದ ಪ್ರಕಾರ ಪುನರ್ವಸತಿಯಾಗಿ ಜೀರ್ಣೋದ್ಧಾರ ಆದ ನಂತರ ಹೊಸ ನಂದಿ ಇದು. ಇಲ್ಲಿದ್ದಂಥ ಬೃಹದಾಕಾರವಾದ ಇದಕ್ಕಿಂತ ದೊಡ್ಡ ನಂದಿ ವಿದೇಶಕ್ಕೆ ಹೊರಟೋಗ್ಬಿಟ್ಟಿದೆ. ಆದರೂ kitturu ಬಳಗದವರು ಪುನಃ ಈ ನಂದಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಆ ಜಾಗದಲ್ಲಿ ಬಂದಂಥ ಭಕ್ತಾದಿಗಳು ಬಲ ಕೈಯಿನ ಹೆಬ್ಬೆರಳು ಹಾಗೂ ತೋರ್ಬೆರಳನ್ನು ಈ ಕೊಂಬಿನ ಮೇಲಿಟ್ಟು, ಎಡಗೈಯನ್ನು ನಂದಿಯ ಬೆನ್ನಿನ ಮೇಲಿಟ್ಟು ಹೀಗೆ ಈ ಒಂದು ನೋಟದಲ್ಲಿ ನೋಡಿ ಶಿವನನ್ನು ದರ್ಶನ ಮಾಡುವಂತಹ ಪುಣ್ಯವನ್ನು ಮಾಡ್ತಾರೆ. ಯಾಕೆ ನಾವು ನೇರ ಹೋಗಲ್ಲ ಅಂತ ನಾವು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಕೇಳಿದ್ವಿ. ಇಲ್ಲ, ನಂದಿಯ ವಾಹನ ಶಿವನನ್ನು ಸ್ಪರ್ಶ ಮಾಡಿ ನಂದಿಯ ಬಲಭಾಗದಲ್ಲಿ ನಿಂತು ಇದೇ ರೀತಿ ನೋಡಿ ಪ್ರದಕ್ಷಿಣೆ ಮಾಡಿ ಆ ಬಿಲ್ವ ವೃಕ್ಷಕ್ಕೆ ನಮಸ್ಕರಿಸಿ ಒಳಗಡೆ ಅಲ್ಲಿ ಅರಿಶಿನ ಕುಂಕುಮ ವಿಭೂತಿಯನ್ನು ಇಟ್ಟಿದ್ದೇವೆ, ಅದನ್ನು ಹಣೆಗೆ ಧರಿಸಿಕೊಂಡು ಒಳಗೆ ಬರಬೇಕು. ಆದ್ದರಿಂದ ಶಿವನ ವಾಹನವಾದ ನಂದಿಯಲ್ಲೇ ಬಹಳ ವಿಶೇಷತೆ ಇದೆ ಅಂತ ಹೇಳಿದ್ದಾರೆ. ನನಗೆ ಗೊತ್ತೇ ಇಲ್ಲ ಹೆಚ್ಚಿಗೆ ವಿಷಯ. ಇಲ್ಲಿ ನಾನು ಬಿಲ್ಪತ್ರೆ ಕೀಳುವಾಗ ಒಂದು ಸ್ಟೀಲ್ ತಟ್ಟೆ ಕೆಳಗೆ ಬಿತ್ತು, ಸೂರ್ಯನ ಕಿರಣವನ್ನು ಅದರೊಳಗಡೆ ಹೋಗಿ ತಗೊಳ್ಳುವಾಗ ಮಿಂಚಿತು. ಕರೆಂಟ್ ವಿದ್ಯುತ್ ಇಲ್ಲದೆ ಹೋದರೂ ಆ ತಟ್ಟೆಯ ನೆರವಿನಿಂದ ಒಳಗೆ ಬೆಳಕು ಮಾಡ್ಬೋದು ಈ ದೇವಸ್ಥಾನಕ್ಕೆ. ಜೊತೆಗೆ ತೀರ್ಥ ಪ್ರಸಾದ ಪಡೆದು ಪ್ರದಕ್ಷಿಣೆಯನ್ನು ಮಾಡಿ ವಿಹಂಗಮ ನೋಟವನ್ನು ಹತ್ತಿ ನೋಡಿ ಹೋಗುವಾಗ ನೋಡಿ, ಈ ಬಸವನ ಕಿವಿಯಲ್ಲಿ ಭಕ್ತಾದಿಗಳ ಇಷ್ಟಾರ್ಥಗಳಾದಂತಹ ಕಲ್ಯಾಣ, ಸಂತಾನ, ಆರೋಗ್ಯ, ವ್ಯವಹಾರ ಇವೆಲ್ಲವನ್ನು ಭಕ್ತಾದಿಗಳು ಬೇಡಿಕೊಂಡು ಹೋಗ್ತಾರೆ. ಮತ್ತೆ ನನಗೆ ಕರೆ ಮಾಡ್ತಾರೆ, ಸ್ವಾಮಿ ನಾವು ನಂದಿಲಿ ಪ್ರಾರ್ಥನೆ ಮಾಡ್ಕೊಂಡ್ವಿ, ನಮಗೆ ಮಕ್ಕಳಾಯಿತು, ಮದುವೆ ಆಯಿತು, ಪೂಜೆಗೆ ಬರ್ತೀವಿ ಅಂತ ಹೇಳ್ತಾರೆ. ನಮಗೂ ಬಹಳ ಸಂತೋಷ ಆಗುತ್ತೆ. ಇದು ಈ ಒಂದು ದೇವಾಲಯದ ಒಂದು ಸಣ್ಣ ಇತಿಹಾಸ. ಇಲ್ಲಿ ನೋಡಿ, ವಿದ್ಯುತ್ ಇಲ್ಲದೆ ಇರುವಾಗ ಈ ಒಂದು ಬಿಸಿಲಿನ ಕಿರಣ ಅಲ್ಲಿಗೆ ಹೋಗ್ತಾ ಇದೆ ನೋಡಿ. ಈಗ ಸೂರ್ಯನ ಕಿರಣ ಗರ್ಭಗುಡಿಗೆ ಅದು ಪ್ರಕಾಶಮಾನವಾಗಿ ಕಾಣಿಸ್ತಾ ಇದೆ. ಆ ಒಂದು ಪ್ರತಿಫಲನ ಸೂರ್ಯನ ಕಿರಣಗಳಿಂದ ರವಿರಾಮೇಶ್ವರ ದರ್ಶನ ಕೊಡ್ತಾ ಇದ್ದಾರೆ. ಇದೊಂದು ನ್ಯಾಚುರಲ್, ಅಂದರೆ ಯಾವುದೇ ವಿದ್ಯುತ್ ಬೆಳಕಿಲ್ಲದೆ ರವಿರಾಮೇಶ್ವರ ಸ್ವಾಮಿಯ ದರ್ಶನ ಮಾಡುವಂಥ ಭಾಗ್ಯವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಒಳಗೆ ಕಾಣುವ ಚತುಷ್ಪಾಣಿ ಪೀಠದಲ್ಲಿರುವ ಸಾಲಿಗ್ರಾಮ ಶಿಲೆಯಿಂದ ರಚಿಸಲ್ಪಟ್ಟಿರುವ ಕೃಷ್ಣ ಶಿಲೆ ಎಂದೇ ಕರೆಯಲ್ಪಡುವ ಅಗಸ್ತ್ಯರು, ಗೌತಮರು, ಕಪಿಲ ಮಹರ್ಷಿಗಳ ಆವಾಸ ಸ್ಥಾನವಾಗಿದ್ದ ಈ ಕಾಡು ದೇವಾಲಯವಿಲ್ಲದ ಕಾಡಾಗಿತ್ತು. ಇಂತಹ ಕಾಡಿಗೆ ಶ್ರೀರಾಮಚಂದ್ರ ಕಪಿಲಾ ನದಿಯಲ್ಲಿ ಸ್ನಾನ ಸಂಧ್ಯಾವಂದನೆಯನ್ನು ಮಾಡಿ ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಋಷಿಗಳ ಬಳಿ ಕೇಳಿಕೊಂಡಾಗ ಆ ಋಷಿವರ್ಯರೆಲ್ಲ ಸೇರಿ ಒಳಗೆ ಕಾಣುವ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದರೆಂದು ಪುರಾಣ ಕಥೆ ಹೇಳುತ್ತದೆ. ನಂತರ ರಾಮ ಬಂದ ಸ್ಥಳವೆಂದು ಇದು ಪ್ರಸಿದ್ಧಿಯಾಗುತ್ತೆ. ರವಿವಂಶದ ಕುಲತಿಲಕರು ಬಂದು ಬೆಳಗಿನ 4 ಗಂಟೆಯಿಂದ 6 ಗಂಟೆವರೆಗೆ ಪೂಜೆ ಮಾಡಿದ ಈಶ್ವರನ ಈ ರೂಪಕ್ಕೆ ರವಿರಾಮೇಶ್ವರ ಎಂಬ ಹೆಸರು ಕರೀತಾ ಇದ್ದಾರೆ. ರಾಮ ಪೂಜೆಯನ್ನು ಮುಗಿಸಿ ತಾನು ಬಂದಿರುವ ಕಾರಣಗಳನ್ನೆಲ್ಲ ಹೇಳಿ ದಕ್ಷಿಣಕ್ಕೆ ಪ್ರಯಾಣ ಮಾಡುವಂತಹ ಸನ್ನಿವೇಶ. ಆವಾಗ ರಾವಣ ಕುಂಭಕರ್ಣರ ಬಳಿಗೆ ಹೋಗುವ ಸಮಯ, ಸೇತುವೆಯನ್ನು ಕಟ್ಟಲಿಕ್ಕೆ ಹೋಗ್ತಾ ಇದ್ದಂತಹ ಶ್ರೀರಾಮನನ್ನು ಕೇರಳ ಮಲಬಾರ್ನಿಂದ ಬಂದ ಯುವತಿಯೊಬ್ಬಳು, ಸುಂದರವಾದ ಯುವತಿಯು, ನಾನು ನಿಮ್ಮನ್ನು ವಿವಾಹವಾಗಬೇಕೆಂದು ಕೇಳಿಕೊಂಡಾಗ, ನಾನು ಏಕಪತ್ನಿ ವ್ರತಸ್ಥ, ಪಿತೃವಾಕ್ಯ ಪರಿಪಾಲಕ, ರಾಕ್ಷಸ ಸಂಹಾರಕ, ಈ ಅವತಾರದಲ್ಲಿ ಮತ್ತೆ ವಿವಾಹವಿಲ್ಲವೆಂದು ಆ ವೈಷ್ಣೋದೇವಿಗೆ ಆಶೀರ್ವಾದ ಮಾಡಿದ ಜಾಗ. ಆಕೆ ರಾಮನಿಂದ ತನ್ನ ಜ್ಞಾನ ಪಡೆದುಕೊಂಡು ನದಿ ಬಳಿ ಇದ್ದ ಗುಹೆಯಲ್ಲಿ ಕುಳಿತು ತಪಸ್ಸನ್ನು ಆಚರಿಸ್ತಾಳೆ. ಅವಳ ರೂಪಲಾವಣ್ಯವನ್ನು ನೋಡಿ ತಿಳಿಗೇಡಿಗಳು ಅವಳನ್ನು ಮೋಹಗೊಳ್ಳುತ್ತಾರೆ, ಮೋಹಗೊಳ್ಳಲು ಮುಂದಾಗುತ್ತಾರೆ. 7 ತಲೆಯ ಸರ್ಪವಾಗಿ ತಾನು ರಕ್ಷಣೆಯನ್ನು ಮಾಡಿಕೊಳ್ತಾಳೆ. ನಂತರ ಪ್ರವಾಹ ಹೆಚ್ಚಾಗಲಾಗಿ ಈ ತಾಲ್ಲೂಕಿನ, ಅಂದರೆ ಈಗ saraguru ತಾಲ್ಲೂಕಾಗಿದೆ, ಆ ತಾಲ್ಲೂಕಿನ ಚಿಕ್ಕದೇವಮ್ಮನ ಬೆಟ್ಟ ಎಂದು ಕರೆಯಲ್ಪಡುವ ಕಾಡಿನಲ್ಲಿ ಕುಳಿತು ತಪಸ್ಸನ್ನು ಮಾಡಿ ಅಲ್ಲೊಬ್ಬ ರಾಕ್ಷಸನನ್ನು ಸಹ ಭಂಗಪಡಿಸಲು ಬಂದ ರಾಕ್ಷಸನನ್ನು ಕುಂದೂರು ಎಂಬ ಬಳಿಯಲ್ಲಿ ಕೊಂದು ಈಗ ಪ್ರಸ್ತುತ ಕೈಲಾಸ ಮಾನಸ ಸರೋವರ ಹಿಮಾಲಯ ಪರ್ವತದ ಬಳಿ ಜಮ್ಮು ಕಾಶ್ಮೀರಕ್ಕೆ ಸಮೀಪದಲ್ಲಿ ತ್ರಿಕೂಟಾಚಲ ಎಂಬ ಜಾಗದಲ್ಲಿ ನೆಲೆಸಿದ್ದಾಳಂತೆ ವೈಷ್ಣೋದೇವಿ. ಅಲ್ಲೂ ಸಹ 7 ಹುತ್ತಗಳಿದೆ, ವಿಗ್ರಹಗಳಿಲ್ಲ. ರಾಮ ಹೋದ ಮೇಲೆ ಈ ಜಾಗಕ್ಕೆ ಬಹಳ ಪ್ರಾಶಸ್ತ್ಯ ಬಂದು ಕದಂಬರು, ಪಲ್ಲವರು, ಚೋಳರು, ರಾಷ್ಟ್ರಕೂಟರೆಲ್ಲ ಭೇಟಿ ಕೊಟ್ಟು ಕೀರ್ತಿ ಮಹಾನಗರವನ್ನು ಕಿತ್ತು ತಂದು ಈ ದೇವಾಲಯದ ಸುತ್ತ ಕಟ್ಟಿದ್ದು kitturu, ಪುನ್ನಾಟ ರಾಜಧಾನಿ. ನಂತರ ಇವರ ಆಳ್ವಿಕೆಯ ನಂತರ ಯದುವಂಶಜರಿಗೆ ಸೇರಿದ ಈ ಸ್ಥಳವೆಲ್ಲ ಅಳಿಯ ಲಿಂಗರಾಜೇ ಅರಸು ಅವರಿಗೆ ಸೇರಿಕೊಳ್ತದೆ. ಅರಮನೆ, ವಿಶ್ವವಿದ್ಯಾನಿಲಯ ಎಲ್ಲವೂ ಇದ್ದ ಈ ಪುನ್ನಾಟ ರಾಜಧಾನಿ ಕಪಿಲಾ ಜಲಾಶಯ ಪ್ರಾರಂಭವಾದಾಗ ಅವನತಿಗೆ ಪ್ರಾರಂಭ ಆಗುತ್ತೆ. ಅದಕ್ಕೆ ಮಧ್ಯ ಜಯಚಾಮರಾಜ ಒಡೆಯರು ಇಲ್ಲಿ ಬಂದು ಬೇಟೆಯಾಡಲು ಬಂದಾಗ ಇಲ್ಲೆಲ್ಲ ಬರುತ್ತಾ ಇದ್ದರು ಎಂಬ ಪ್ರತೀತಿ ಇದೆ. ಆ ಅಳಿಯ ಲಿಂಗರಾಜ ಅರಸು ಅವರಿಗೆ ಸೇರಿಕೊಂಡಾಗ ಅದೇ ಸನ್ನಿವೇಶದಲ್ಲಿ ಕಪಿಲಾ ನದಿಗೆ ಅಣೆಕಟ್ಟೆ ಕಟ್ಟಿ 1975ರಲ್ಲಿ ಜಲಾವೃತವಾಗುವ ಸನ್ನಿವೇಶದಲ್ಲಿ that temple compensation ಪರಿಹಾರದ ಹಣವನ್ನು ಆ ಅರಸು ಕುಟುಂಬದವರೇ ತಗೊಂಡ್ಬಿಡ್ತಾರೆ. ಇಲ್ಲಿದ್ದ ವಿಗ್ರಹಗಳನ್ನೆಲ್ಲ 85 ವಿಗ್ರಹಗಳು, 108 ಲಿಂಗಗಳನ್ನು ಕಿತ್ತು ಕಿತ್ತು ಮಾರಾಟ ಮಾಡಿ ಆ ಹಣವನ್ನೆಲ್ಲ ಮುಗಿದ ನಂತರ ಮತ್ತೆ ಈ ದೇವಾಲಯಕ್ಕೆ ಬಂದು ಒಳಗಡೆ ಕಾಣುವ ಮೂಲ ವಿಗ್ರಹ ರವಿರಾಮೇಶ್ವರ ಹಾಗೂ ಒಂದು ಉಪನಂದಿ ಇದೆ ಪಕ್ಕದಲ್ಲಿ, ಅದನ್ನು ಯಾರೂ ಮುಟ್ಟಲಿಕ್ಕೆ ಸಾಧ್ಯವಾಗಲ್ಲ. ಯಾಕೆಂದರೆ ನಾಗಸರ್ಪ ಇಲ್ಲಿ ವಾಸ ಇರುತ್ತೆ. ಆ ನಾಗಸರ್ಪ ಭಯದಿಂದ ಬಿಟ್ಟು ಹೋಗಲಾಗಿ kitturu ಬಳಗದವರು 2000 ಇಸ್ವಿಯಿಂದ 2002ನೇ ಇಸ್ವಿಯಿಂದ ಈ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಮಾಡಲಾಗಿ ಮತ್ತೆ ಆ ರವಿರಾಮೇಶ್ವರ ದರ್ಶನ ಮಾಡುವ ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಪುನ್ನಾಟ ರಾಜಧಾನಿಗೆ ಭೇಟಿ ಕೊಡುವ ಸ್ಥಳ ನಮಗೆ ಲಭಿಸಿದೆ. ಈ ಉಪನಂದಿ ಯಾಕೆ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂದರೆ, ವಿಶೇಷವಾದ ರುದ್ರಾಭಿಷೇಕ ವೆಲ್ಲವೂ ವಿಶೇಷ ಅಭಿಷೇಕ ಪೂಜೆ ಆದಾಗ ಶಿವನ ಪ್ರಸಾದ ತೀರ್ಥವೆಲ್ಲ ಉಪನಂದಿಗೆ ಸಮರ್ಪಣೆ ಮಾಡ್ತಾರೆ. ಅಲ್ಲಿ ಕಾಣೋದು ಮಹಾನಂದಿ, ಅಲ್ಲಿಯವರೆಗೂ ಅರ್ಚಕರು ಹೋಗಲ್ಲ. ಈ ಸುಖನಾಸಿಯಲ್ಲಿರುವ ಉಪನಂದಿಗೆ ಪೂಜಾ ಕೈಂಕರ್ಯ ನಡೆಯುತ್ತೆ. ಒಳಗಡೆ ನೋಡಿ ಚತುಷ್ಪಾಣಿ ಪೀಠದಲ್ಲಿದೆ. ಈ ಚತುಷ್ಪಾಣಿ ಪೀಠದಲ್ಲಿರುವ ಸಾಲಿಗ್ರಾಮ ಶಿಲೆಯ ಈ ಒಂದು ಬೃಹದಾಕಾರವಾದ ಶಿವಲಿಂಗ ಇದು ಬಹಳ ಬೃಹದಾಕಾರವಾಗಿದೆ. ಕೆಲವರು ಆದಿ ನಂಜುಂಡೇಶ್ವರ ಎಂತಲೂ ಇದಕ್ಕೆ ಹೇಳುತ್ತಾರೆ. ರವಿ ರಾಮೇಶ್ವರ ಎಂಬ ಹೆಸರಿನಿಂದ ಕಂಗೊಳಿಸುವ ಈ ಸಾಲಿಗ್ರಾಮ ಶಿಲೆಯ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಇತ್ತೀಚಿನ ದಿನದಲ್ಲಿ ನಮ್ಮ ಕೋಟೆ ತಾಲೂಕಿನ ಹಾರುವಳ್ಳಿ ಗುಜ್ಜಗೌಡನಪುರದಿಂದ ಮೋದಿಯವರ ನೇತೃತ್ವದಲ್ಲಿ ಆದ ಅಯೋಧ್ಯೆ ಬಾಲರಾಮನ ವಿಗ್ರಹಕ್ಕೆ ಅಷ್ಟೆಲ್ಲ ಕಲ್ಲುಗಳನ್ನು ಹುಡುಕಿದರೂ ಸಹ HD ಕೋಟೆಯ ತಾಲೂಕಿನ ಆ ಕೃಷ್ಣ ಶಿಲೆ ಸಾಲಿಗ್ರಾಮ ಶಿಲೆಯೇ ಅದಕ್ಕೆ ಪ್ರಮಾಣೀಕರಿಸಲ್ಪಡ್ತು. ಅವರು ಸಹ ಶಿಲ್ಪಿಗಳು ನಮ್ಮ ಈ ಒಂದು ಕರ್ನಾಟಕದ mysuru ಜಿಲ್ಲೆಯವರು. ಆದ್ದರಿಂದ ಆ ಒಳಗೆ ಕಾಣುವ ಶಿಲೆಯೂ ಸಹ ಸಾಲಿಗ್ರಾಮ ಶಿಲೆ. ಇದು ರಾಮ ಬಂದು ಹೋದ ಸ್ಥಳವೆಂದು ಸಾರಿದರೆ ಅದು ಬಾಲರಾಮ ಇರುವ ಸ್ಥಳ. ಎಲ್ಲಿಯ ನೋಡಿ, ಎಲ್ಲಿಗೆಲ್ಲಿಗೆ ಅದು ಸಂಬಂಧವನ್ನು ಕಲ್ಪಿಸಿದೆ. ತಾವೆಲ್ಲ ಬಂದಿದ್ದೀರಾ, ಅಯೋಧ್ಯೆ ರಾಮ ಬಾಲರಾಮನನ್ನು ನೋಡಬಹುದು, ಇತ್ತೀಚೆಗಾಗಿದೆ. ಇದು 2500 3000 ಶಿಲೆಗಳು ವರ್ಷದ್ದು ಅಂತ ಆಂಧ್ರ ರಾಕ್ ಸ್ಪೆಷಲಿಸ್ಟ್ ಹೇಳ್ತಾರೆ. ಇತಿಹಾಸದ ಈ ಒಂದು ಶಾಸನಗಳ ಪುಸ್ತಕದಲ್ಲಿ 1500 ಅಂತ ಹೇಳುತ್ತೆ. ಇನ್ನೂ ಇದಕ್ಕೆ ಸಂಶೋಧನೆ ನಡೀತಾ ಇದೆ.
ಇಲ್ಲಿಗೆ ಒಂದು ರಸ್ತೆ ಆಗಬೇಕು ಮುಖ್ಯವಾಗಿ. ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಇಲ್ಲ ಈ ದೇವಸ್ಥಾನ. Already submerged in Kabini reservoir, no temple ಅಂತ ಹೇಳ್ತಾ ಇದೆ ಸರ್ಕಾರ. ಆದರೆ ದೇವಾಲಯದ ಸಂಪತ್ತು, ಭೂಮಿಯೆಲ್ಲ ಕಳೆದುಕೊಂಡ ಈ ದೇವಸ್ಥಾನ, ಅರ್ಚಕರೆಲ್ಲ ಪಟ್ಟಣ ಸೇರಿದರು. ಭಾಸ್ಕರ್, kitturu ಭಾಸ್ಕರಾದ ನಾನು 2002 ಆಗಸ್ಟ್ 4-5ರಿಂದಲೂ ಇವತ್ತಿನವರೆಗೂ ಪೂಜಾ ಕೈಂಕರ್ಯವನ್ನು ಮಾಡುತ್ತಾ ಇದ್ದಾನೆ. ಆದ್ದರಿಂದ ಇಲ್ಲಿಗೆ ಬಂದವರು ನಂದಿಯಿಂದ ನೋಡಿ ಪ್ರದಕ್ಷಿಣೆ ಮಾಡಿ ವಿಹಂಗಮ ನೋಟದಿಂದ ವೈಷ್ಣೋದೇವಿಯ ಬೆಟ್ಟವನ್ನು ದರ್ಶನ ಮಾಡಿ ಮತ್ತೆ ಹೋಗುವಾಗ ನಂದಿಯ ಕಿವಿಯಲ್ಲಿ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡರೆ ಇದು ಲಭಿಸುತ್ತದೆ ಎಂಬುದರಲ್ಲಿ 100ಕ್ಕೆ 100% ಸಂಶಯವೇ ಇಲ್ಲ. ಸರ್ವೇ ಜೀವಿನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಆತ್ಮೀಯರೇ, ತಾವೆಲ್ಲ ಗಮನಿಸಿದ ಹಾಗೆ ತಮ್ಮ ಜ್ಞಾನದ ಜಲಧಾರೆಯಿಂದ ಬೊಗಸೆಯಲ್ಲಿ ಮೊಗೆದು ಈ ಇತಿಹಾಸದ ಜೊತೆಗೆ ಪುರಾಣದ ವಿಚಾರಗಳನ್ನ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ರವಿ ರಾಮೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ಒಂದು ಹೆಜ್ಜೆ ಮುಂದೆ ಹೋದರೆ ದೇವಸ್ಥಾನದ ಒಮ್ಮೆ ಅವಲೋಕಿಸೋಣ. ನೋಡಿ, ದೇವಸ್ಥಾನದಲ್ಲಿರುವಂಥ ಕಲ್ಲುಗಳ ಕಂಬ, ಒಳಗಡೆ ಪ್ರಾಂಗಣ, ಗರ್ಭಗುಡಿಯಲ್ಲಿರುವಂಥ ಹಲವಾರು ಈ ಒಂದು ಕಲ್ಲುಗಳು ಹಳೆಯ ಕಾಲದಲ್ಲಿ ಏನಿತ್ತು ಅದೇ ಕಲ್ಲುಗಳೇ ಇದೆಯೇ ಹೊರತು ಯಾವುದೂ ಹೊಸ ಕಲ್ಲು ಇಲ್ಲಿ ಜೋಡಣೆ ಆಗಿಲ್ಲ. ಇದನ್ನು ತಾವು ಗಮನಿಸ್ಬೋದಾಗಿದೆ. ಇದು ದೇವಸ್ಥಾನ ಎಷ್ಟು ವೈಭವಯುತವಾಗಿ ಇತ್ತು ಅನ್ನೋದನ್ನು ಒಂದು ಸೂಚನೆಯನ್ನು ಕೊಡ್ತಾ ಇದೆ. ಜೊತೆಗೆ ನೋಡಿ, ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಂದಿನ ಕೆತ್ತನೆ ಸಹಿತ ಇಲ್ಲಿ ಹಾಗೆ ನಮಗೆ ಒಂದು ಉದಾಹರಣೆ ಇಲ್ಲಿ ಕಾಣಿಸ್ತಾ ಇದೆ. ಹೀಗೆ ಹಲವಾರು ಕೆತ್ತನೆಗಳನ್ನ ಈ ದೇವಸ್ಥಾನದಲ್ಲಿ ಗಮನಿಸ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಕಬಿನಿಯ ಮಡಿಲಲ್ಲಿ ನಿರ್ಜನವಾಗಿದೆ. ಭಕ್ತಿಪೂರ್ವಕವಾಗಿ ಧ್ಯಾನ ಮಾಡೋದಕ್ಕೆ, ದೇವರನ್ನು ಪ್ರಕೃತಿಯಲ್ಲಿ ಕಾಣೋದಕ್ಕೆ ಈ ಒಂದು ಜಾಗ ತುಂಬ ಸಹಕಾರಿಯಾಗುತ್ತೆ. ಜೊತೆಗೆ ಮನಸ್ಸಿನ ಕೊಳೆಗಳನ್ನ ತೊಳ್ಕೊಳ್ಳೋದಕ್ಕೆ ಈ ಒಂದು ಸನ್ನಿಧಿ ಎಲ್ಲ ಭಕ್ತರಿಗೂ ಅನುಕೂಲ ಮಾಡಿಕೊಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಸ್ವಲ್ಪ ಮುಂದೆ ಬರೋಣ. ನಾವು ಸಾಮಾನ್ಯ ಹಲವಾರು ದೇವಸ್ಥಾನಗಳಿಗೆ ಹೋದರೆ ಪ್ರತಿ ದೇವಸ್ಥಾನಕ್ಕೂ ಪರಿಸರದ ಗಿಡ ಮರಗಳಿಗೂ ಸಂಬಂಧ ಇದೆ. ಒಂದು ಚಿಕ್ಕ ಉದಾಹರಣೆ ನಾವು ಕೊಡ್ಬೋದು. ಪುರಾತನವಾದ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಈಶ್ವರನ ದೇವಸ್ಥಾನ, ಶಿವನ ದೇವಸ್ಥಾನ ಆದರೆ ಬಿಲ್ವಪತ್ರ ಮರಗಳು ನಿಮಗೆ ದೇವಸ್ಥಾನದ ಸನಿಹನೇ ಕಂಡುಬರುತ್ತೆ. ಹಾಗೆ ನಂಜನಗೂಡಿನಲ್ಲೂ ಸಹಿತ ದೇವಸ್ಥಾನದ ಆವರಣದಲ್ಲಿ ನೀವು ಬಿಲ್ವಪತ್ರೆ ಮರವನ್ನು ಗಮನಿಸಬಹುದಾಗಿರುತ್ತದೆ. ಅದೇ ರೀತಿ ವಿಷ್ಣುವಿನ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಅಲ್ಲಿ ತುಳಸಿಗೆ ಸಂಬಂಧಪಟ್ಟಂಥ ತುಳಸಿ ಗಿಡಗಳು ಬೃಂದಾವನದಲ್ಲಿ ವಿಷ್ಣುವಿಗೆ ಅರ್ಚನೆ ಮಾಡೋದಕ್ಕೆ ತುಳಸಿಯನ್ನು ಬಳಸ್ತಾರೆ. ಶಿವನ ಆರಾಧಿಸಲು ಬಿಲ್ವಪತ್ರೆಯನ್ನು ಉಪಯೋಗಿಸ್ತಾರೆ. ನೋಡಿ, ದೇವರು ಮತ್ತು ಪ್ರಕೃತಿ ಎರಡೂ ಎಷ್ಟು ಸಮೀಕರಣ ಆಗುತ್ತೆ ಅನ್ನೋದಕ್ಕೆ ತುಳಸಿ ಹಾಗೂ ಬಿಲೋಪತ್ರೆ ಎರಡೂ ಸಹ, ಬಿಲೋಪತ್ರೆ ಮರ ಹಾಗೂ ತುಳಸಿ ಎರಡೂ ಸಹ ಔಷಧಿಯುಕ್ತ ಗುಣಗಳನ್ನ ಹೊಂದಿದೆ. ಅದನ್ನು ನೀರಿನಲ್ಲಿ ಬೆರೆಸಿ ಕುಡಿಯೋದ್ರ ಮೂಲಕ ಸಾಕಷ್ಟು ಕಾಯಿಲೆಗಳು ವಾಸಿಯಾಗುತ್ತೆ ಅನ್ನೋ ಒಂದು ನಂಬಿಕೆ ಇದು ತೀರ್ಥದ ರೂಪದಲ್ಲಿ ಪ್ರತಿ ದೇವಸ್ಥಾನದಲ್ಲಿ ಇದನ್ನು ಅನುಸರಿಸ್ತಾ ಇದ್ದಾರೆ. ನಾವು ಇದನ್ನು ವೈಜ್ಞಾನಿಕ ವಿಶ್ಲೇಷಣೆ ಮಾಡಿದ್ರೂ ಅಷ್ಟೇ ಔಷಧಿಯುಕ್ತ ಗುಣಗಳು ತುಳಸಿನಲ್ಲೂ ಇದೆ ಹಾಗೂ ಬಿಲೋಪತ್ರೆನಲ್ಲೂ ಇದೆ. ಈ ಒಂದು ಮಾಹಿತಿನ ನಾವೆಲ್ಲ ಗಮನಿಸ್ಬೋದಾಗಿದೆ. ಇಲ್ಲಿಯವರೆಗೆ ತಾವು saraguru ತಾಲೂಕಿನ, mysuru ಜಿಲ್ಲೆ saraguru ತಾಲೂಕಿನ ಬೀಚನಹಳ್ಳಿ ಡ್ಯಾಮ್ ಬಳಿಯಲ್ಲಿರುವಂಥ ಮುಳುಗಡೆ ಕ್ಷೇತ್ರದಲ್ಲಿ, ಕಬಿನಿ ಮುಳುಗಡೆ ಕ್ಷೇತ್ರದಲ್ಲಿರುವಂಥ kitturu ಇನ ರವಿರಾಮೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಸಾಕಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ದೀರಾ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಇಂತಹ ವಿಚಾರಗಳನ್ನ ನಾವೆಲ್ಲ ಪರಸ್ಪರ ಗೌರವಯುತವಾಗಿ ಕಲ್ತ್ಕೊಳ್ಳೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.